Hello friends, welcome to Geetha ಸಂಸಾರ ಸಂತೆ. ಬರೀ ಒಂದು ಚಿಕ್ಕ ಕಡ್ಡಿ ಇದ್ರೆ ಸಾಕು, ಒಂದು ಕೆ ಜಿ ಬೆಳ್ಳುಳ್ಳಿಯನ್ನು ನಿಮಿಷದಲ್ಲಿ ಬಿಡಿಸ್ಬೋದು. ಹೌದು ಫ್ರೆಂಡ್ಸ್, ಇದೇ ಥರದ ಇನ್ನೂ ಹಲವಾರು ಸುಲಭವಾದ ಟಿಪ್ಸ್ಗಳನ್ನು ಇವತ್ತು ಹೇಳ್ತೀನಿ. ನಿಮ್ಮ ಕೆಲಸವೆಲ್ಲ ತುಂಬಾನೇ ಫಾಸ್ಟಾಗಿ ಬೇಗ ಆಗತ್ತೆ. ಬನ್ನಿ ಹಾಗಾದರೆ ಫಸ್ಟ್ ಟಿಪ್ಸ್ ಯಾವುದು ಅಂತ ನೋಡೋಣ. ನಾವು ಯಾವಾಗಲೂ ಶೇಂಗಾ ಬೀಜವನ್ನು ನೋಡಿ ಫ್ರೈ ಮಾಡ್ತೀವಲ್ಲ, ಇದರ ಸಿಪ್ಪೆಯನ್ನು ನಾವು ಈಸಿಯಾಗಿ ತೆಗಿಬೇಕು. ಅದಕ್ಕೆ ಒಂದು ಸುಲಭವಾದಂಥ ವಿಧಾನ ಇದೆ. ನೀವು ಶೇಂಗಾ ಬೀಜವನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಕಲರ್ ಚೇಂಜ್ ಆಗಬೇಕು, ಆ ರೀತಿ ನೀವು ಹುರ್ಕೊಳ್ಬೇಕು. ಈ ಹಂತಕ್ಕೆ ಬಂದಾಗ ನೀವು ಸ್ವಲ್ಪ ನೀರನ್ನು ಈ ಶೇಂಗಾ ಬೀಜದ ಮೇಲೆ ಚಿಮುಕಿಸ್ಬೇಕು. ನೋಡಿ, ಈ ರೀತಿ ಸ್ವಲ್ಪ ನಾವು ನೀರನ್ನು ಚಿಮುಕಿಸಿದ್ರೆ ಸಾಕು, ಶೇಂಗಾ ಬೀಜದ ಮೇಲಿರುವಂತಹ ಸಿಪ್ಪೆ ನೋಡಿ ಎಷ್ಟು ನೀಟಾಗಿ ಬಿಡಿಸ್ಕೊಳ್ಳುತ್ತೆ ಅಂತ ಹೇಳಿ. ನೀವು ಹುರಿದು ತಣ್ಣಗಾದ್ಮೇಲೆ ಈಸಿಯಾಗಿ ಸಿಪ್ಪೆಯನ್ನು ಬಿಡಿಸ್ಕೊಳ್ಬೋದು. ಇಂತಹದೇ ಇನ್ನೂ ಅನೇಕ ಯೂಸ್ಫುಲ್ ಟಿಪ್ಸ್ಗಳನ್ನು ಈ ವಿಡಿಯೋದಲ್ಲಿ ನೋಡ್ಬೋದು. ಅದಕ್ಕೂ ಮೊದಲು ಕಾರಿಗೆ ಅಳವಡಿಸುವಂತಹ ಡ್ಯಾಶ್ ಕ್ಯಾಮ್ರಾದ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊಡ್ತೀನಿ, ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ಇತ್ತೀಚೆಗಂತೂ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಆದ್ರೆ ಈ ಸಣ್ಣ ಪುಟ್ಟ ಅಪಘಾತಗಳೇ ದೊಡ್ಡ ದೊಡ್ಡ ಜಗಳಕ್ಕೆ ಕಾರಣ ಆಗ್ಬಿಟ್ಟಿದೆ. ಎಷ್ಟೋ ಜಗಳಗಳು ಪೊಲೀಸ್ ಸ್ಟೇಷನ್ ವರೆಗೂ ಹೋಗಿದ್ದಿದೆ. ಅನೇಕ ಬಾರಿ ನಿಮ್ಮ ತಪ್ಪು ಇಲ್ಲ ಅಂದ್ರೂ ಕೂಡ ಅದನ್ನ ಪ್ರೂವ್ ಮಾಡ್ಕೊಳ್ಲಿಕ್ಕೆ ಸಾಕ್ಷಿ ಬೇಕಾಗತ್ತೆ. ಇಂತಹ ಸಂದರ್ಭದಲ್ಲಿ ಒಂದ್ ವೇಳೆ ನಿಮ್ ಕಾರಲ್ಲಿ ಡ್ಯಾಶ್ ಕ್ಯಾಮೆರಾ ಫಿಕ್ಸ್ ಮಾಡ್ಕೊಂಡಿದ್ರೆ ಎಷ್ಟು ಉಪಯೋಗಕ್ಕೆ ಬರ್ತಿತ್ತಲ್ವಾ? ನಾವು ಡ್ಯಾಶ್ ಕ್ಯಾಮ್ರಾ ಫಿಕ್ಸ್ ಮಾಡ್ಕೊಳ್ಬೇಕು ಅನ್ಕೊಂಡಿದ್ರು ಕೂಡ ಯಾವ ಕ್ಯಾಮ್ರಾ ಫಿಕ್ಸ್ ಮಾಡ್ಕೊಳ್ಬೇಕು ಅನ್ನೋಂತ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಇದಕ್ಕಾಗಿ ನಾನು ನನ್ನ ಕಾರ್ನಲ್ಲಿ ಫಿಕ್ಸ್ ಮಾಡ್ಕೊಂಡಿರೋ ಕ್ಯಾಮ್ರಾ ಅಂದ್ರೆ ಅಗೇರೋ ಆಲ್ಫಾ ಡ್ಯಾಶ್ ಕ್ಯಾಮ್. ಇದೇ ನೋಡಿ ಅಗೇರೋ ಆಲ್ಫಾ ಡ್ಯಾಶ್ ಕ್ಯಾಮ್. ಇದು ಹೇಗೆ ಪರ್ಫಾರ್ಮ್ ಮಾಡುತ್ತೆ ಅನ್ನೋದನ್ನ ಮುಂದೆ ತೋರಿಸ್ತೀನಿ. ಈಗ ಈ ಡ್ಯಾಶ್ ಕ್ಯಾಮ್ರಾದ ಬಗ್ಗೆ ನೋಡೋಣ ಬನ್ನಿ.
ಈ ಕ್ಯಾಮ್ರಾ ಜೊತೆ ಯೂಸರ್ ಮ್ಯಾನ್ಯಲ್ ಇದೆ ನೋಡಿ. ಇದನ್ನ ಡೀಟೇಲ್ ಆಗಿ ಓದ್ಕೊಂಡು ನಾವು ಈ ಡ್ಯಾಶ್ ಕ್ಯಾಮ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಬೋದು. ಇದರ ಜೊತೆ ವ್ಯಾರಂಟಿ ಕಾರ್ಡ್ ಕೂಡ ಇರುತ್ತೆ. ಇದರ ಜೊತೆ ಎರಡು ಗಮ್ ಸ್ಲಿಪ್ ಅನ್ನು ಕೂಡ ಕೊಟ್ಟಿರ್ತಾರೆ ನೋಡಿ. ಇವಾಗ ನೋಡಿ, ಮೇನ್ ಕ್ಯಾಮ್ರಾ ಇದು. ಇದರಲ್ಲಿ ಮೊದಲಿಗೆ ಬೇಸ್ ಪೋರ್ಷನ್ ಅಂದ್ರೆ ವಿಂಡ್ ಶೀಲ್ಡ್ಗೆ ಅಂಟಿಸ್ಲಿಕ್ಕೆ ಅಂತ ಡಬಲ್ ಗಮ್ ಟೇಪ್ ಇರುತ್ತೆ. ಇದೇ ನೋಡಿ ಮೇನ್ ಕ್ಯಾಮ್ರಾ ಪೋರ್ಷನ್ ಅಂದ್ರೆ ಫ್ರಂಟ್ ಕ್ಯಾಮ್ರಾ. ಇದನ್ನು ನಿಮಗೆ ಬೇಕಾದ ಆಂಗಲ್ ಅಲ್ಲಿ ತಿರುಗಿಸಿ ಫಿಕ್ಸ್ ಮಾಡ್ಕೊಳ್ಬಹುದು. ಹಿಂಭಾಗದಲ್ಲಿ ಮೆಮೊರಿ ಕಾರ್ಡ್ ಸ್ಲಾಟ್ ಇದೆ. ಇಲ್ಲಿ ಮೆಮೊರಿ ಕಾರ್ಡ್ ಅನ್ನ ಫಿಕ್ಸ್ ಮಾಡಬಹುದು. ಇಲ್ಲಿ U S B charging slot ಇದೆ ನೋಡಿ, ಮತ್ತೆ ರೇರ್ ಕ್ಯಾಮ್ರಾ ಸ್ಲಾಟ್ ಇಲ್ಲಿದೆ ನೋಡಿ. Wifi ಆನ್ ಆಫ್ ಬಟನ್ ಇದೆ, ಜೊತೆಗೆ Wifi ಇಂಡಿಕೇಟರ್ ಲೈಟ್ ಇದೆ. ಫ್ರಂಟ್ ಕ್ಯಾಮ್ರಾದ ಹತ್ತಿರ ಇಲ್ಲಿ ಇಂಡಿಕೇಟರ್ ಲೈಟ್ ಇದೆ, ಇಲ್ಲಿ ಸ್ಪೀಕರ್ ಇದೆ ಹಾಗೂ ಮೈಕ್ ಕೂಡ ಇದೆ. ಇದ್ರ ಜೊತೆಗೆ ನಿಮಗೆ ಚಾರ್ಜಿಂಗ್ ಕೇಬಲ್ ಸಿಗತ್ತೆ. ಇದನ್ನ ಕಾರ್ನಲ್ಲಿರುವಂತಹ ಚಾರ್ಜಿಂಗ್ ಪಾಯಿಂಟ್ಗೆ ಫಿಕ್ಸ್ ಮಾಡ್ಕೊಳ್ಬೋದು.
ಈಗ ಇದನ್ನ ಕಾರಲ್ಲಿ ಹೇಗೆ ಫಿಕ್ಸ್ ಮಾಡೋದು ಅಂತ ನೋಡೋಣ ಬನ್ನಿ.
ಕ್ಯಾಮರಾ ಬೇಸ್ನಲ್ಲಿರುವ ರೆಡ್ ಪ್ಲಾಸ್ಟಿಕ್ ಶೀಟ್ ಅನ್ನ ತೆಗೆದು ವಿಂಡ್ಶೀಲ್ಡ್ಗೆ ಕ್ಯಾಮರಾವನ್ನ ಫಿಕ್ಸ್ ಮಾಡ್ಕೊಳ್ಳಿ. U S B micro charger ಅನ್ನ ಸ್ಲಾಟ್ನಲ್ಲಿ ಫಿಕ್ಸ್ ಮಾಡಿ. ಇಲ್ಲಿ ನೋಡ್ತಿದ್ದೀರಲ್ಲ, ಈ ಕೇಬಲ್ ಅನ್ನ ನೀಟಾಗಿ ಕಾರಿನ ಒಳಗೆ ಸೇರಿಸಿ. ಕಾರ್ ಅಡಾಪ್ಟರ್ನ ಚಾರ್ಜರ್ ಪಾಯಿಂಟ್ ಅಲ್ಲಿ ಫಿಕ್ಸ್ ಮಾಡಿ. ಕಾರ್ ಸ್ಟಾರ್ಟ್ ಮಾಡಿದಾಗ ಕ್ಯಾಮರಾ ಆನ್ ಆಗತ್ತೆ, ಕಾರನ್ನು ಸ್ಟಾಪ್ ಮಾಡಿದಾಗ ಕ್ಯಾಮರಾ ಆಫ್ ಆಗತ್ತೆ. ಈಗ ಕ್ಯಾಮ್ರಾ ವಿಡಿಯೋವನ್ನ ಮೊಬೈಲ್ನಲ್ಲಿ ನೋಡ್ಲಿಕ್ಕೆ ನೀವು ವಿಡಿಯೋರ್ ಆಪ್ ಅನ್ನ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ಇದಕ್ಕಾಗಿ ಮ್ಯಾನ್ಯುಯಲ್ನಲ್ಲಿ ಕ್ಯೂ ಆರ್ ಕೋಡ್ ಅನ್ನ ಕೊಟ್ಟಿದ್ದಾರೆ, ಇದನ್ನ ಸ್ಕ್ಯಾನ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೊಳ್ಬಹುದು. ನಾನು ನನ್ನ ಮೊಬೈಲ್ ನಲ್ಲಿ ಈಗಾಗಲೇ ಈ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೀವು ಕ್ಯಾಮರಾ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಮೊಬೈಲ್ ಹಾಟ್ಸ್ಪಾಟ್ ಅನ್ನ ಆನ್ ಮಾಡ್ಕೊಳ್ಬೇಕು. ಕ್ಯಾಮರಾ ಆನ್ ಆದಾಗ ಆಟೋಮೆಟಿಕ್ ಆಗಿ Wifi ಆನ್ ಆಗತ್ತೆ. ಈಗ ಪಿಕ್ಚರ್ ಕ್ವಾಲಿಟಿ ಹೇಗೆ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸ್ಪಷ್ಟವಾಗಿ ವಿಡಿಯೋ ಕಾಣ್ತಾ ಇದೆ. ಮೆಮೊರಿ ಕಾರ್ಡ್ ಅನ್ನ ಕ್ಯಾಮ್ರಾದಲ್ಲಿ ಫಿಕ್ಸ್ ಮಾಡಿಕೊಂಡು ನಿಮಗೆ ಬೇಕಾದ ವಿಡಿಯೋ ಪೋರ್ಷನ್ ಅನ್ನ ಸೇವ್ ಮಾಡ್ಕೊಳ್ಬೋದು. ನೈಟ್ ಟೈಮಲ್ಲಿ ಕ್ಯಾಮ್ರಾದಲ್ಲಿ ಹೇಗೆ ಕಾಣ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ.
ಈ ಪ್ರಾಡಕ್ಟ್ ಬೈಯಿಂಗ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. ಈ ಮಳೆಗಾಲದಲ್ಲಿ ಶೂಸನ್ನು ಮೇಂಟೈನ್ ಮಾಡೋದೇ ಕಷ್ಟ ಆಗ್ಬಿಡುತ್ತೆ. ಸ್ವಲ್ಪ ನೀರು ಬಿದ್ದರೂ ಕೂಡ ತುಂಬಾನೇ ಸ್ಮೆಲ್ ಬರುತ್ತೆ. ಅದರಲ್ಲೂ ಮಕ್ಕಳ ಶೂಸನ್ನಂತೂ ವಾಶ್ ಮಾಡಿ ಅದನ್ನು ಒಣಗಿಸೋದು ತುಂಬಾನೇ ಕಷ್ಟ. ಅದಕ್ಕೆ ಅಂತ ನಿಮಗೆ ಒಂದು ಸೂಪರ್ ಆದಂಥ ಟಿಪ್ಸನ್ನು ಹೇಳ್ತೀನಿ. ಅದೇನೆಂದರೆ, ಈ ಥರ ಒಂದು ಕ್ಯಾರಿ ಬ್ಯಾಗನ್ನು ತಗೊಳ್ಳಿ. ಈ ಕ್ಯಾರಿ ಬ್ಯಾಗನ್ನು ನೋಡಿ ಈ ರೀತಿ ಉಲ್ಟಾ ಮಾಡಿಬಿಟ್ಟು ಎರಡು ಸೈಡು ಪಿನ್ ಹಾಕಿ ನೋಡಿ, ಕ್ಲಿಪ್ಪನ್ನು ಹಾಕಿ. ನೆಕ್ಸ್ಟ್ ಕ್ಯಾರಿ ಬ್ಯಾಗ್ ಹ್ಯಾಂಡಿಗೆ ನೀವು ವಾಶ್ ಮಾಡಿದಂಥ ಶೂಸ್ ಇದ್ದರೆ ಇಲ್ಲ ಹಸಿಯಾದಂಥ ಶೂಸ್ ಇದ್ದರೆ ಅದನ್ನು ನೋಡಿ ಈ ರೀತಿ ಉಲ್ಟಾ ಮಾಡಿಬಿಟ್ಟು ನೋಡಿ ಈ ಹ್ಯಾಂಡ್ ಒಳಗಡೆ ನಾವು ಸಿಕ್ಕಿಸ್ಬೇಕು ಈ ರೀತಿ ನೋಡಿ. ಇದರಿಂದ ಶೂಸ್ ಒಳಗಿರೋ ನೀರು ಕೂಡ ಚೆನ್ನಾಗಿ ಕೆಳಗಡೆ ಬೀಳುತ್ತೆ ಮತ್ತು ನೀರು ಅದರಲ್ಲಿ ಇರೋದೇ ಇಲ್ಲ, ಮತ್ತು ಶೂಸ್ ಕೂಡ ತುಂಬ ಚೆನ್ನಾಗಿ ಒಣಗತ್ತೆ. ಇನ್ನು ಪುಲ್ಕ ಅಥವಾ ಪುಟಾಣಿ ಚಪಾತಿ ಉಬ್ಬೋದಿಲ್ಲ ಅಂತ ಹೇಳ್ತೀರಲ್ವಾ, ಅದಕ್ಕೆ ಪುಲ್ಕ ಉಬ್ಲಿಕ್ಕೆ ಒಂದು ಟಿಪ್ಸನ್ನು ಹೇಳ್ತೀನಿ. ನಾರ್ಮಲ್ ಆಗಿ ನೀವು ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ತೀರೋ ಬರೀ ನೀರು ಮತ್ತು ಗೋಧಿ ಹಿಟ್ಟನ್ನು ಕಲಿಸ್ಕೋಬೇಕು, ಅದಕ್ಕೇನು ಆ್ಯಡ್ ಮಾಡಬಾರ್ದು. ಸ್ವಲ್ಪ ಗಟ್ಟಿ ಥರ ಕಲಿಸ್ಕೊಳ್ಳಿ, ಈ ಹದಕ್ಕೆ ಇದ್ರೆ ಸಾಕು. ನೆಕ್ಸ್ಟ್ ಇದಕ್ಕೆ ಮೇಲ್ಭಾಗ ಒಣಗಬಾರ್ದು ಅಂತೇಳಿ ಸ್ವಲ್ಪ ಲೈಟಾಗಿ ಎಣ್ಣೆಯನ್ನು ಸವರ್ಬಿಟ್ಟು ಅದನ್ನು ಹಾಗೆ ಮುಚ್ಚಿಡಬೇಕು. ಒಂದು ಟೆನ್ ಮಿನಿಟ್ಸ್ ಹಾಗೆ ಮುಚ್ಚಿಡಿ. ಟೆನ್ ಮಿನಿಟ್ಸ್ ಆದಮೇಲೆ ಈ ರೀತಿ ರೌಂಡ್ ಆದಂಥ ಶೇಪಲ್ಲಿ ಪುಟಾಣಿ ಚಪಾತಿಯನ್ನು ಲಟ್ಟಿಸ್ಕೊಳ್ಳಿ. ಯಾವುದೇ ಫೋಲ್ಡ್ ಹಾಕೋಕೆ ಹೋಗ್ಬಿಡಿ. ನೋಡಿ ಈ ರೀತಿ ಚಪಾತಿಯನ್ನು ಲಟ್ಟಿಸ್ಕೋಬೇಕು. ನೀವು ಈ ಚಪಾತಿಯನ್ನು ಬೇಯಿಸುವಾಗ ಒಂದು ಸೈಡ್ ಮಾತ್ರ ಜಾಸ್ತಿ ಬೇಯಿಸ್ಕೋಬೇಕು ನೋಡಿ ಈ ರೀತಿ.
ನೆಕ್ಸ್ಟ್ ನಾವು ಬೇಯಿಸದೇ ಇರುವ ಭಾಗವನ್ನು ನೋಡಿ ಈ ರೀತಿ ಗ್ಯಾಸ್ ಮೇಲೆ ಇಡಬೇಕು. ಆವಾಗ ಪುಲ್ಕ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ನೀವು ನೋಡಿದ್ರಲ್ಲ, ಇಷ್ಟೇ ನೋಡಿ ಸಿಂಪಲ್ ಮೆಥಡ್.
ಆದರೆ
ತುಂಬ ಜನ ಪುಲ್ಕ ಉಬ್ತು ಅಂತೇಳಿ ಹಾಗೆ ಬಿಟ್ಬಿಡ್ತಾರೆ. ಹಾಗೆ ಮಾಡಬಾರ್ದು. ಪುಲ್ಕವನ್ನು ಚೆನ್ನಾಗಿ ನಾವು ಬೇಯಿಸ್ಕೋಬೇಕು. ಇವಾಗ ನೀವು ತೋರಿಸ್ತೀನಿ ನೋಡಿ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದರೆ ಮಾತ್ರ ನಾವು ತಿಂದರೆ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಮಕ್ಕಳಿಗೆ ಕೂಡ ನೀವು ತುಂಬ ಚೆನ್ನಾಗಿ ಬೇಯಿಸ್ಕೊಡ್ಬೇಕು. ಇವಾಗ ಬೆಳ್ಳುಳ್ಳಿಯನ್ನು ನಾವು ಬಿಡಿಸೋಕೆ ಎಷ್ಟೊಂದು ಕಷ್ಟಪಡ್ತೀವಲ್ವ, ಅದರಲ್ಲೂ ಮಹಿಳೆಯರಿಗೆ ಕೈಯಲ್ಲಾಗಲಿ ಇಲ್ಲ ಉಗುರಲ್ಲಿ ಗಾಯ ಆದರೆ ಬೆಳ್ಳುಳ್ಳಿ ಬಿಡಿಸೋದೇ ಒಂದು ತಲೆನೋವಾಗತ್ತೆ ಅಲ್ವಾ. ಇವಾಗ ಅದಕ್ಕೆ ಒಂದು ಸೂಪರ್ ಆದಂಥ ಟಿಪ್ಸನ್ನು ಹೇಳ್ತೀನಿ ನೋಡಿ. ಬೆಳ್ಳುಳ್ಳಿ ತಂದಾಗ ನಾವು ಮೇಲ್ಗಡೆ ಈ ಥರ ಸಿಪ್ಪೆಯನ್ನು ತಕ್ಕೋಬೇಕು ಚಾಕುವಿನಿಂದ ನೋಡಿ ಈ ರೀತಿ. ಇವಾಗ ನೋಡಿ ನಮಗೆ ಬೆಳ್ಳುಳ್ಳಿಯ ಎಸಳುಗಳು ಕಾಣ್ತಾ ಇದೆಯಲ್ವಾ ನೋಡಿ. ನೆಕ್ಸ್ಟ್ ನಾವು ಮನೇಲಂತೂ ಪೀಲರ್ ಇದ್ದೇ ಇರುತ್ತಲ್ವಾ, ಎಲ್ಲ ತರಕಾರಿ ಸಿಪ್ಪೆ ತೆಗೆದು ಅದನ್ನು ತೆಗೆದು ನೋಡಿ ಈ ಥರ ಮೇಲ್ಭಾಗದಲ್ಲಿ ಲೈಟಾಗಿ ನಾವು ಬೆಳ್ಳುಳ್ಳಿಯ ಮೇಲ್ಭಾಗದ ಸಿಪ್ಪೆಯನ್ನು ಲೈಟಾಗಿ ತಕ್ಕೋಬೇಕು, ಜಾಸ್ತಿ ಅಲ್ಲ. ಇವಾಗ ನೋಡ್ತಿದ್ದೀರಲ್ಲ ಈ ರೀತಿ ತುಂಬ ಚೆನ್ನಾಗಿ ಸಿಪ್ಪೆ ತೆಗಿಲಿಕ್ಕೆ ಬರುತ್ತೆ ನೋಡಿ ಈ ರೀತಿ. ನಾವು ಪುಟಾಣಿದೊಂದು ಚಾಕು ತಗೊಂಡು ಈ ರೀತಿ ನೋಡಿ ಈ ನೈಫ್ ಟಿಪ್ ಇರುತ್ತಲ್ಲ ಅದರಿಂದ ಬೆಳ್ಳುಳ್ಳಿನ ಈಸಿಯಾಗಿ ಬಿಡಿಸ್ಕೊಳ್ಬೋದು. ಇದರಿಂದ ನಮ್ಮ ಕೈ ಸ್ಮೆಲ್ ಬರೋದಾಗ್ಲಿ ಇಲ್ಲ ತುಂಬ ಅಂಟಾಗೋದಾಗ್ಲಿ ಆಗೋದಿಲ್ಲ. ನೋಡಿ ಎಷ್ಟು ಈಸಿಯಾಗಿ ನಾವು ಬೆಳ್ಳುಳ್ಳಿನ ಬಿಡಿಸ್ಕೊಳ್ಬೋದು ಅಂತ. ಇವಾಗ ಒಂದು ರೌಂಡ್ ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದಾಯ್ತಲ್ಲ, ಇನ್ನೂ ಒಂದು ರೌಂಡ್ ಒಳಗಿರುವ ಬೆಳ್ಳುಳ್ಳಿನ ಬಿಡಿಸ್ಕೋಬೇಕು. ಈಗ ಮೇಲ್ಭಾಗದ ಸಿಪ್ಪೆಯನ್ನು ತೆಕ್ಕೊಬಿಡೋಣ ನೋಡಿ. ನೆಕ್ಸ್ಟು ಮತ್ತೆ ಅದೇ ಮೆಥಡನ್ನು ಫಾಲೋ ಮಾಡೋದು. ಮತ್ತೆ ಪೀಲರ್ ತೊಗೊಂಡ್ಬಿಟ್ಟು ಮತ್ತೆ ಬೆಳ್ಳುಳ್ಳಿ ಎಸಳಿನ ಮೇಲ್ಭಾಗವನ್ನು ಈ ಥರ ಬಿಡಿಸ್ಕೊಂಡ್ರೆ ಸಾಕು. ಮತ್ತೆ ನಾವು ಆರಾಮಾಗಿ ಇದೇ ರೀತಿ ಬೆಳ್ಳುಳ್ಳಿನ ಬಿಡಿಸ್ಕೊಳ್ಬೋದು. ನೀವು ಹೇಳಿದ್ದು ಕಡ್ಡಿಯಿಂದ ಅಂತ ಅಂದರೆ ಚಾಕುನಿಂದ ತೋರಿಸ್ತಾ ಇದ್ದೀರಲ್ಲ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ಕಡ್ಡಿಯಿಂದನೂ ತುಂಬ ಈಸಿಯಾಗಿ ನಾವು ಬೆಳ್ಳುಳ್ಳಿನ ಬಿಡಿಸ್ಬೋದು. ಹೇಗೆ ಅಂದರೆ ನೋಡಿ ಈ ರೀತಿ ನಾವು ಪೀಲ್ ಮಾಡ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿನ. ನೆಕ್ಸ್ಟ್ ನಾವಿವಾಗ ಒಂದು ಊದಿನ ಕಡ್ಡಿಯಿಂದ ಅಥವಾ ಯಾವ್ದಾದ್ರು ಚಿಕ್ಕ ಕಡ್ಡಿಯಿಂದ ಬೆಳ್ಳುಳ್ಳಿನ ಬಿಡಿಸ್ಬೋದು. ಎಷ್ಟು ಈಸಿ ಅಲ್ವಾ, ಮಕ್ಕಳಿಗೆ ಕೊಟ್ಟರು ಸಹಿತ ಆರಾಮಾಗಿ ಬೆಳ್ಳುಳ್ಳಿನ ನಿಮಗೆ ಬಿಡಿಸ್ಕೊಡ್ತಾರೆ. ನೋಡಿ ಎಷ್ಟು ಸಿಂಪಲ್ ಆದ ವಿಧಾನದಿಂದ ನಾವು ಬರೀ ಒಂದು ಕಡ್ಡಿಯಿಂದ ಎಷ್ಟೊಂದು ಬೆಳ್ಳುಳ್ಳಿನ ಬಿಡಿಸ್ಬೋದು ಅಂತ ಹೇಳಿ. ಬೆಳ್ಳುಳ್ಳಿನ ಜಜ್ಜೋದು ಬೇಡ, ಕೈ ನೋವು ಮಾಡ್ಕೊಳೋದು ಬೇಡ, ಉಗುರು ಕೂಡ ನೋವಾಗತ್ತೆ. ಇಂತಹ ಯಾವುದೇ ಪ್ರಾಬ್ಲಮ್ಸ್ ಇಲ್ಲದೆ ಇನ್ಮುಂದೆ ಬೆಳ್ಳುಳ್ಳಿನ ಬಿಡಿಸೋಕೆ ಹೆದರೋದೇ ಬೇಡ. ಆರಾಮಾಗಿ ಎಷ್ಟು ಬೆಳ್ಳುಳ್ಳಿ ಇದ್ರೂ ಕೂಡ ನಾವು ಬಿಡಿಸ್ಬೋದು. ಇವಾಗ ನಾವು ಬೆಳ್ಳುಳ್ಳಿನ ಈಸಿಯಾಗಿ ಬಿಡಿಸೋದಂತೂ ಕಲ್ತ್ಕೊಂಡ್ವಲ್ವಾ, ಹಾಗಾದರೆ ಬೆಳ್ಳುಳ್ಳಿ ಸಿಪ್ಪೆನ ಏನು ಮಾಡೋದು? ಬೆಳ್ಳುಳ್ಳಿ ಸಿಪ್ಪೆ ಅಂತೂ ಎಷ್ಟು ಉಪಯೋಗಕ್ಕೆ ಬರುತ್ತೆ ಗೊತ್ತಾ ಫ್ರೆಂಡ್ಸ್? ಬೆಳ್ಳುಳ್ಳಿ ಸಿಪ್ಪೆ ಒಂದಿದ್ರೆ ಸಾಕು, ನಮ್ಮಲ್ಲಿ ಇರುವೆನೂ ಬರೋದಿಲ್ಲ, ಜಿರ್ಲೆನೂ ಬರೋದಿಲ್ಲ. ಹಾಗಾದರೆ ಈ ಬೆಳ್ಳುಳ್ಳಿ ಸಿಪ್ಪೆನ ಹೇಗೆ ಉಪಯೋಗ ಮಾಡೋದು ಅಂತ ನೋಡೋಣ ಬನ್ನಿ. ಬೆಳ್ಳುಳ್ಳಿ ಸಿಪ್ಪೆ ಇರುತ್ತಲ್ಲ, ಅದನ್ನು ನಾವು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಬೇಕು.
ನೋಡಿ, ಈ ರೀತಿ ಚಿಕ್ಕ ಮಿಕ್ಸಿ ಇರುತ್ತಲ್ಲ, ಅದಕ್ಕೆ ಹಾಕೊಂಡ್ರೆ ಚೆನ್ನಾಗಿ ಪೌಡ್ರ್ ಆಗತ್ತೆ. ತುಂಬ ನೈಸಾಗಿ ಪೌಡ್ರ್ ಆಗಬೇಕು ಅಂತಿಲ್ಲ, ತರಿ ತರಿ ಆದರೆ ಸಾಕಾಗತ್ತೆ. ನೋಡಿ, ಇಷ್ಟಾದರೆ ಸಾಕು. ಈ ಪೌಡ್ರನ್ನ ನೀವು ಒಂದ್ಸಲ ಮಾಡಿಟ್ಕೊಂಡ್ರೆ ಆರಾಮಾಗಿ ವರ್ಷಾನ್ಗಟ್ಲೆ ಬಳಸ್ಬೋದು. ನೋಡಿ, ಇಲ್ಲಿ ನಾನು ಒಂದು ಬೌಲಿಗೆ ಎರಡು ಸ್ಪೂನಷ್ಟು ಬೆಳ್ಳುಳ್ಳಿ ಪೌಡ್ರನ್ನ, ಸಿಪ್ಪೆ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕಿವಾಗ ಒಂದು ಸ್ಪೂನ್ ಬೇಕಿಂಗ್ ಸೋಡಾವನ್ನು ಹಾಕೊಳ್ಳೋಣ. ಅಂದರೆ ನಾವು ಇಡ್ಲಿಗೆ ದೋಸೆಗೆ ಬಳಸ್ತೀವಲ್ಲ ಅದೇ ಸೋಡಾ ಪುಡಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನ್ ಟೇಬಲ್ ಸಾಲ್ಟ್ ಅಥವಾ ನೈಸ್ ಉಪ್ಪಿರುತ್ತಲ್ಲ ಅದನ್ನು ಹಾಕೊಳ್ಳೋಣ. ನೀವು ಬಳಸುವಂಥ ಟಾಲ್ಕಮ್ ಪೌಡ್ರ್ ಅಥವಾ ಫೇಸ್ ಪೌಡ್ರ್ ಇರುತ್ತಲ್ಲ ಅದನ್ನು ಯೂಸ್ ಮಾಡ್ಬೋದು. ಅಷ್ಟು ನಾವು ಆ ಪೌಡ್ರನ್ನ ಹಾಕೊಳ್ಳೋಣ. ನೋಡಿ ಇಲ್ಲಿ ಇವಾಗ ಈ ಎಲ್ಲ ಪದಾರ್ಥವನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಿಕ್ಸ್ ಇರುತ್ತಲ್ಲ ಇದು ಜಿರ್ಲೆಗಳಿಗೆ ಇರುವೆಗಳಿಗೆ ಆಗ್ಬರೋದಿಲ್ಲ. ಈಗ ಇದನ್ನು ಮಿಕ್ಸ್ ಮಾಡಿದಂಥ ಪೌಡ್ರನ್ನ ಈ ಥರ ಒಂದು ಪೇಪರ್ ಪೀಸ್ಗಳನ್ನು ಮಾಡ್ಕೊಳ್ಳೋಣ. ಇದಕ್ಕೆ ಒಂದೊಂದು ಸ್ಪೂನಷ್ಟು ನೋಡಿ ಈ ಥರ ಹಾಕ್ಬಿಟ್ಟು ಇದನ್ನು ಒಂದು ಪಾಕೆಟ್ ಕಟ್ಕೊಳ್ಬೇಕು ನಾವು. ಈ ರೀತಿ ನೋಡಿ ಫೋಲ್ಡಿಂಗ್ ಹಾಕಿ ಪಾಕೆಟ್ ಆದಮೇಲೆ ಒಂದು ರಬ್ಬರ್ ಬ್ಯಾಂಡನ್ನು ಈ ರೀತಿ ಫಿಕ್ಸ್ ಮಾಡಿ ನೋಡಿ ಈ ರೀತಿ. ಯಾವಾಗಲೂ ಇದರೊಳಗಿರೋ ಸ್ಮೆಲ್ ಬರ್ತಾ ಇರಬೇಕು ಅಂದರೆ ಪಿನ್ನಿನಿಂದ ಈ ಥರ ಹೋಲ್ಗಳನ್ನು ಮಾಡಬೇಕು ನೋಡಿ ಈ ರೀತಿ. ಈ ರೀತಿ ನೀವು ನಿಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಪಾಕೆಟ್ಗಳನ್ನು ತಯಾರಿ ಮಾಡ್ಕೊಳ್ಳಿ. ಅಂದರೆ ಎಲ್ಲೆಲ್ಲಿ ಜಿರ್ಲೆಗಳು ಬರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ, ಇರುವೆಗಳು ಎಶ್ ಎಲ್ಲಿ ಜಾಸ್ತಿ ಬರ್ತಾ ಇರುತ್ತೆ ಅಂಥ ಪ್ಲೇಸಲ್ಲೆಲ್ಲ ಇಡ್ಲಿಕ್ಕೆ ಬೇಕಲ್ಲ, ಜಾಸ್ತಿ ಬೇಕಾದರೂ ನೀವು ಪಾಕೆಟ್ಗಳನ್ನು ತಯಾರಿ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ನಾನು ಇಲ್ಲಿ ಜಿರ್ಲೆ ಬರುತ್ತೆ ಅಂತ ಹೇಳಿ ನಂಗೆ ಗೊತ್ತಿದೆ. ಈ ಪ್ಲೇಸಲ್ಲಿ ಡಬ್ಬಿಗಳ ಮಧ್ಯದಲ್ಲಿ ಇಲ್ಲ ಅಡುಗೆ ಮನೆಯಲ್ಲಿ ಈ ಥರ ಪಾತ್ರೆಗಳ ಇಡುವ ಸ್ಥಳದಲ್ಲಿ ಬೇಕಾದರೆ ನೀವು ಇಡ್ಬೋದು. ನೆಕ್ಸ್ಟು ಗ್ಯಾಸ್ ಹಿಂದೆ ಅಲ್ಲಿ ಜಿರ್ಲೆಗಳು ಜಾಸ್ತಿ ಬರ್ತಾ ಇರುತ್ತೆ, ಅಲ್ಲಿ ಇಡ್ಬೋದು. ಅಂದರೆ ಸ್ಟವ್ ಕೆಳಗೆ ಇಟ್ಟರೆ ಜಿರ್ಲೆಗಳು ಬರೋದಿಲ್ಲ ಈ ರೀತಿ. ನೆಕ್ಸ್ಟು ನಿಮ್ಮ ಅಡುಗೆ ಮನೇಲಿ ಎಲ್ಲೆಲ್ಲಿ ಜಿರ್ಲೆಗಳು ಬರುತ್ತೆ, ಇರುವೆಗಳು ಬರುತ್ತೆ ಅಂತಹ ಪ್ಲೇಸ್ಗಳಲ್ಲಿ ನೀವು ಈ ರೀತಿಯ ಪಾಕೆಟ್ಗಳನ್ನು ಇಡುವುದ ಇಡುವುದರಿಂದ ಜಿರ್ಲೆಗಳು ಇರುವೆಗಳು ಬರೋದೇ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಸಿಂಪಲ್ ಆದಂಥ ಟಿಪ್ಸ್ಗಳನ್ನು ಹೇಳಿದ್ದೀನಿ, ನಿಮಗೆ ಅಷ್ಟೇ ಉಪಯೋಗಕ್ಕೆ ಬರುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದರಲ್ಲಿ ಯಾವ ಟಿಪ್ಸ್ ನಿಮ್ಗೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿ ಆಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.